ಮಾಯವಾದಿ ಮಹಾತ್ಮ ಗಾಂಧಿ ಮಾತು ಮೀರಿ ನಡೆದರು ಮಂದಿ. ಮಾಯವಾದಿ ಮಹಾತ್ಮ ಗಾಂಧಿ ಮಾತು ಮೀರಿ ನಡೆದರು ಮಂದಿ. ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸಿ ಪ್ರಾಣ ತ್ಯಾಗ ಮಾಡ್ಯಾರು ಗಾಂಧಿ. ಜೈ ಜವಾನ್ ಜೈ ಕಿಸಾನ್. ಇವತ್ತಿನ ದಿನ 14/8/2025ರ ಸ್ವತಂತ್ರದ ಅಂಗದ ದಿನದಂದು, ಸ್ವತಂತ್ರದ ಅಂಗದ ಒಂದು ದಿನ ಮುಂಚಿತವಾಗಿ ಶಿಗ್ಲಿ ಬಸ್ಯ ಈ ಒಂದು ರಾಷ್ಟ್ರ ಧ್ವಜದ ಬಗ್ಗೆ ಆಗಲಿ, ಈ ಒಂದು ಆಗಸ್ಟ್ 15 ಸ್ವತಂತ್ರದ ಬಗ್ಗೆ ಆಗಲಿ ನಾನು ಕೆಲವೊಂದು ವಿವರಗಳನ್ನು ಹಂಚಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದರೆ ಆ ಧ್ವಜದ ಬಗ್ಗೆ ಹೆಂಗೆ ಬಸ್ಯ ನಿಂದು ಏನು ಹೆಂಗೆ ಆ ಧ್ವಜ ಹೆಂಗೆ ಅಷ್ಟ್ಯಾಕೆ ಗೌರವ ಕೊಡ್ತಾರೆ ಆ ಧ್ವಜಕ್ಕೆ ಅಂದರೆ, ಈ ಒಂದು 47ರ ಸ್ವತಂತ್ರ 14ರಂದು ಒಂದು ಇಸ್ಲಾಂ ಧರ್ಮದ ಬಡ ಕುಟುಂಬದಲ್ಲಿ ಈ ಒಂದು ಹಸಿರು ಮತ್ತು ಬಿಳಿ ಕೇಸರಿ ಒಂದು ಒಗ್ಗೂಡಿಸಿ ಅಶೋಕ ಚಕ್ರವನ್ನು ಮುದ್ರಣೆ ಮಾಡಿದಂಥ ಈ ಒಂದು 47ರ ಸ್ವತಂತ್ರದ ಧ್ವಜ ಹಾರೈತಲ್ಲ, ಅಂದಿನಿಂದ ಇಂದಿನವರೆಗೂ ಇವತ್ತ ಆ ಧ್ವಜಕ್ಕೆ ಕೊಡ್ತಕ್ಕಂಥ ಈ ಭಾರತ ದೇಶದ ಭಾರತೀಯರಲ್ಲಿ ಈ ಶಿಗ್ಲಿ ಬಸ್ಸಿನ 101 ಕೋಟಿ ನಮಸ್ಕಾರಗಳು. ಹಾಗೂ ಈ ದೇಶದ ಒಂದು ಬುದ್ಧ ಆಗಿರಲಿ, ಬಸವಣ್ಣವರಾಗಿರಲಿ, ಅಂಬೇಡ್ಕರ್ ಆಗಿರಲಿ, ಮತ್ತು ರೇವಣ ಸಿದ್ಧರಂಥವರಾಗಿರಲಿ, ಶಂಕರಾಚಾರ್ಯ ಆಗಿರಲಿ, ಹಾಗೆ ಮೊಹಮ್ಮದ್ ಪೈಗಂಬರ್ ಅವರಾಗಿರಲಿ, ಯೇಸು ಕ್ರಿಸ್ತ ಆಗಿರಲಿ, ಪ್ರತಿಯೊಂದು ಧರ್ಮದ ಬುದ್ಧ ಆಗಿರಲಿ, ಮಹಾವೀರ ಆಗಿರಲಿ, ಗುರು ನಾನಕ್ ಆಗಿರಲಿ, ಈ ಭಾರತ ದೇಶದ ಮೂಲ ಧರ್ಮಗಳ ಈ ನಾವೆಲ್ಲ ಭಾರತೀಯರು. ಇವತ್ತು ಭಾರತ ದೇಶದ ಬಗ್ಗೆ ಹೆಮ್ಮೆಯಿಂದ ಯಾಕೆ ಹೇಳ್ಕೊಂತಿ, ಏನು ಹೇಳ್ತಿ ಬಸ್ಯ ಅಂತ ನೀವು ಕೇಳಿದರೆ, ನಾನು ಜೈಲಿನಾಗಿದ್ದಾಗ ಈ ಒಂದು ಸಂವಿಧಾನದಲ್ಲಿ ಬರೆದಂಥ ಆ ಒಂದು ಇತಿಹಾಸದ ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಇದ್ದಾಗ ಆಗಸ್ಟ್ 15 ಆಗಿರಲಿ, ನವೆಂಬರ್ 1 ಆಗಿರಲಿ, ಜನವರಿ 26 ಆಗಿರಲಿ, ಹೀಗೆ ಪ್ರತಿಯೊಂದು ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಈ ಶಿಗ್ಲಿ ಬಸ್ಯ ಮುಂದಾಗೇ ಇರ್ತಾನೆ. ಅಂಥ ಕಾರ್ಯಕ್ರಮಗಳಿಗೆ ಅವತ್ತಿನ ದಿನ ಹೆಮ್ಮೆ ಹುಲಿಯಾಗಿ ನಾನು ಆ ಧ್ವಜಾರೋಹಣ ಮಾಡುವಂಥ ಬಸ್ಯ ಇದ್ದೇನೆ. ಬಟ್ ಅದಕ್ಕಿಂತ ಮುಂಚೆ ಆ ಧ್ವಜದ ಒಂದು ಇತಿಹಾಸದ ಬಗ್ಗೆ ಒಂದು ಹಾಡು ಹೇಳ್ತೀನಿ.
ಹೇಳು.
ಬಡ ಭಾರತದಲ್ಲಿ ಹುಟ್ಟಿ ಬಡ ಭಾರತದಲ್ಲಿ ಹುಟ್ಟಿ ಕೊಟ್ಟ ಕಷ್ಟವನ್ನು ಸಹಿಸಿ ದುಷ್ಟ ಬ್ರಿಟಿಷರನ್ನು ಬಡಿದು ಓಡಿಸಿ 101 ಕೋಟಿ ಜೀವರಾಶಿಗೆ ಸ್ವರಾಜ್ಯವನ್ನು ತಂದು ಕೊಟ್ಟ ತ್ಯಾಗಜೀವಿ ಎಲ್ಲಿ ಮಾಯವಾದಿಯೋ ಮಹಾತ್ಮ ಗಾಂಧಿ. ಈ ದೇಶಕ್ಕೆ ಸ್ವತಂತ್ರ ಪಡಿಬೇಕಾದ್ರೆ ಎಷ್ಟು ಶ್ರಮ, ಎಷ್ಟು ಜೀವ ಬಲಿದಾನ ಅನ್ನಂಥ ಇತಿಹಾಸದ ಹಾಡು. ಆ ಒಂದು ಬ್ರಿಟಿಷ್ನವ್ರನ್ನ ಈ ದೇಶದಿಂದ ಅವ್ರ ದೇಶಕ್ಕೆ ಮರಳಿ ಕಳಿಸಿಕೊಟ್ಟಂಥ ಈ ಸ್ವತಂತ್ರ ಭಾರತ ದೇಶದಲ್ಲಿ ಎಲ್ಲ ಭಾರತೀಯರು ಈ ದೇಶಕ್ಕೆ ಕೊಡುಗೆ ಕೊಟ್ಟಿದ್ದಾರೆ. ಅಂಥ ಒಂದು ಸಂದರ್ಭದಲ್ಲಿ ಆ ಖುಷಿಯಿಂದ ಆ ಒಂದು ಶೌರ್ಯದ ಹಾಡನ್ನು ನಾನು ಹೇಳ್ತೀನಿ. ಮಾಯವಾದಿ ಮಹಾತ್ಮ ಗಾಂಧಿ ಮಾತು ಮೀರಿ ನಡೆದರು ಮಂದಿ, ಮಾಯವಾದಿ ಮಹಾತ್ಮ ಗಾಂಧಿ ಮಾತು ಮೀರಿ ನಡೆದರು ಮಂದಿ, ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸಿ ಪ್ರಾಣ ತ್ಯಾಗ ಮಾಡ್ಯಾರು ಗಾಂಧಿ, ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸಿ ಪ್ರಾಣ ತ್ಯಾಗ ಮಾಡ್ಯಾರು ಗಾಂಧಿ, ಮಾಯವಾದಿ ಮಹಾತ್ಮ ಗಾಂಧಿ ಮಾತು ಮೀರಿ ನಡೆದರು ಮಂದಿ, ಮಾಯವಾದಿ ಮಹಾತ್ಮ ಗಾಂಧಿ ಮಾತು ಮೀರಿ ನಡೆದರು ಮಂದಿ. ಹಿರಿಯರಳಿದ ಹಿಂದೂಸ್ತಾನ ಮತ್ತೆ ಮರಳಿ ಪಡೆದರು ಮಾನ, ಹಿರಿಯರಳಿದ ಹಿಂದೂಸ್ತಾನ ಮತ್ತೆ ಮರಳಿ ಪಡೆದರು ಮಾನ, ಮತ್ತೆ ಏನು ಹೇಳುವುದಿ ಮಾಯವಾದಿಯೂ ಗಾಂಧಿ, ಮಾಯವಾದಿಯೂ ಗಾಂಧಿ, ಗಾಸಿಯಾದಿಯೋ ಮಾಯವಾದಿ ಮಹಾತ್ಮ ಗಾಂಧಿ ಮಾತು ಮೀರಿ ನಡೆದರು ಮಂದಿ, ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸಿ ಪ್ರಾಣ ತ್ಯಾಗ ಮಾಡ್ಯಾರೋ ಗಾಂಧಿ, ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸಿ ಪ್ರಾಣ ತ್ಯಾಗ ಮಾಡ್ಯಾರೋ ಗಾಂಧಿ, ಮಾಯವಾದಿ ಮಹಾತ್ಮ ಗಾಂಧಿ ಮಾತು ಮೀರಿ ನಡೆದರು ಮಂದಿ. ನೀಚ ಕೊಲೆಗೆ ಹೇಸದ ಮಂದಿ ದೇಶದೊಳಗ ಬಹಳ ಯಾರೋ, ನೀಚ ಕೊಲೆಗೆ ಹೇಸದ ಮಂದಿ ದೇಶದೊಳಗ ಬಹಳ ಯಾರೋ, ಮೋಸ ಹೋದಿಯೋ ಗಾಂಧಿ ಗಾಸಿಯಾದಿಯೋ ಮಾಯವಾದಿಯೋ ಗಾಂಧಿ, ಮೋಸ ಹೋದಿಯೋ ಮಾಯವಾದಿ ಮಹಾತ್ಮ ಗಾಂಧಿ ಮಾತು ಮೀರಿ ನಡೆದರು ಮಂದಿ, ಮಾಯವಾದಿ ಮಹಾತ್ಮ ಗಾಂಧಿ ಮಾತು ಮೀರಿ ನಡೆದರು ಮಂದಿ, ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸಿ ಪ್ರಾಣ ತ್ಯಾಗ ಮಾಡ್ಯಾರ ಗಾಂಧಿ, ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸಿ ಪ್ರಾಣ ತ್ಯಾಗ ಮಾಡ್ಯಾರ ಗಾಂಧಿ, ಮಾಯವಾದಿ ಮಹಾತ್ಮ ಗಾಂಧಿ ಮಾತು ಮೀರಿ ನಡೆದರು ಮಂದಿ.
ಸತ್ಯಮೂರ್ತಿ ಸದ್ಗುಣಮಣಿಯೇ ನಿತ್ಯ ದೇವರೆಂದು ತಿಳಿಯೋ, ಸತ್ಯಮೂರ್ತಿ ಸದ್ಗುಣಮಣಿಯೇ ನಿತ್ಯ ದೇವರೆಂದು ತಿಳಿಯೋ, ಗುಡಿಸಿನಾಥ ಗುಂಡಿ ಬಾಯಿಗೆ ಬಲಿಯಾದರು ಗಾಂಧಿ, ಮಾಯವಾದರು ಗಾಂಧಿ, ಮೋಸ ಹೋದರು. ಮಾಯವಾದಿ ಮಹಾತ್ಮ ಗಾಂಧಿ ಮಾತು ಮೀರಿ ನಡೆದರು ಮಂದಿ, ಮಾಯವಾದಿ ಮಹಾತ್ಮ ಗಾಂಧಿ ಮಾತು ಮೀರಿ ನಡೆದರು ಮಂದಿ. ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸಿ ಪ್ರಾಣ ತ್ಯಾಗ ಮಾಡ್ಯಾರು ಗಾಂಧಿ, ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸಿ ಪ್ರಾಣ ತ್ಯಾಗ ಮಾಡ್ಯಾರು ಗಾಂಧಿ. ಮಾಯವಾದಿ ಮಹಾತ್ಮ ಗಾಂಧಿ ಮಾತು ಮೀರಿ ನಡೆದರು ಮಂದಿ. ಗಾಂಧಿ ಸತ್ತ ವಾರ್ತವು ಕೇಳಿ ಮನದಿ ನಂದು ದುಃಖವು ತಾಳಿ, ಗಾಂಧಿ ಸತ್ತ ವಾರ್ತವು ಕೇಳಿ ಮನದಿ ನಂದು ದುಃಖವು ತಾಳಿ, ಭಾರತ ದೇಶದ ಜನರೆಲ್ಲ ಹೊಗಳಿ ಮಾಯವಾದರು ಗಾಂಧಿ, ಮಾಯವಾದರು ಗಾಂಧಿ, ಮನದಲ್ಲುಳಿದರು. ಮಾಯವಾದಿ ಮಹಾತ್ಮ ಗಾಂಧಿ ಮಾತು ಮೀರಿ ನಡೆದರು ಮಂದಿ. ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸಿ ಪ್ರಾಣ ತ್ಯಾಗ ಮಾಡ್ಯಾರು ಗಾಂಧಿ, ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸಿ ಪ್ರಾಣ ತ್ಯಾಗ ಮಾಡ್ಯಾರು ಗಾಂಧಿ. ಮಾಯವಾದಿ ಮಹಾತ್ಮ ಗಾಂಧಿ ಮಾತು ಮೀರಿ ನಡೆದರು ಮಂದಿ. ಇವತ್ತ ಈ ಶಿಗ್ಲಿ ಬಸ್ಯ ಈ ಸ್ವತಂತ್ರದ ಸಂಗ್ರಾಮದ ದಿನದಂದು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ದೇಶದ ಧ್ವಜದೊಳಗೆ ಎಷ್ಟು ಶಕ್ತಿ ಭಕ್ತಿ ಐತೆ ಅನ್ನೋದು ಈ ಸಿಗ್ಲಿ ಬಸ್ಯನಿಗೆ ಮತ್ತು ನನ್ನ ಗುರುಗಳಾದಂಥ ಒಬ್ಬ ಮರಾಠ ಕುಲದ ಆ ಒಂದು ಸಂತೋಷ್ ಲಾಡ್ ಅವರು, ಅವರು ನನ್ನ ಗುರುಗಳಂತ ನಾವು ಒಪ್ಕೊತೀನಿ. ಒಂದು ಕಣ್ಣು ಸಂತೋಷ್ ಲಾಡ್, ಇನ್ನೊಂದು ಕಣ್ಣು ಕುರುಬ ಕುಲದ ರೇವಣ ಸಿದ್ಧ ಸಿದ್ದರಾಮಯ್ಯ ಅವರು. ಇವರನ್ನು ನಾನು ಮನಸ್ಪೂರ್ವಕವಾಗಿ ನಂಬ್ತೀನಿ. ಅವರು ಕೊಡ್ತಕ್ಕಂಥ ವರದಿಯಲ್ಲಿ 100ಕ್ಕೆ 100ರಷ್ಟು ಸತ್ಯ ಇದೆ. ಅವ್ರು ನಡ್ಕೊಂಡಂಥ ಆಡಳಿತ ಮಾಡ್ಕೊಂಡಂತ ಬರ್ತಕ್ಕಂಥ ಸತ್ಯನ ನಾವು ಒಪ್ತೀನಿ. ಈ ಒಂದು ಭಾರತದ ಧ್ವಜದ ಈ ಭಾರತ ಧ್ವಜದ 130 ಕೋಟಿ ಪ್ರಜೆಗಳನ್ನು ಉದ್ದೇಶಿಸಿ ಇವತ್ತು ನಮ್ಮ ಕರ್ನಾಟಕದಾಗ ಇತಿಹಾಸದ ಹೀರೋಗಳು ಅಂದರೆ ಎರಡೆರಡು ಮಂದಿ ನನ್ನ ಕಣ್ಣಿಗೆ ಕಾಣ್ತಾ ಇರೋದು. ಒಂದು ಸಿದ್ದರಾಮಯ್ಯವರು, ಎರಡನೇದು ಸಂತೋಷ್ ಲಾಡ್ ಅವರು. ಯಾಕಂದರೆ ಈ ದೇಶದ ಇತಿಹಾಸನ ಅವ್ರ ಎದುರುಗಡೆ ಬಂದು ಪ್ರಶ್ನೆ ಮಾಡಿದ್ರೆ ಸರಿಯಾದಂಥ ಉತ್ತರ ಕೊಡೋರು ಅಂದರೆ ಎರಡೇ ಜನ. ಅದರ ಅಡಿಯಲ್ಲಿ ಎಷ್ಟೋ ಜನ ಬೆಳೆದಿದ್ದಾರೆ. ಇವ್ರನ್ನ ಗೆದ್ದ ಅವ್ರನ್ನ ಗೆಲ್ರಿ, ಇದೇ ನನ್ನ ಆಸೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕನ್ನಡ. ಮತ್ತು ಈ ಸ್ವತಂತ್ರನ ಇವತ್ತಿನ ದಿನ, ನಾಳಿನ ದಿನ ಎಲ್ಲರೂ ಗ್ರಾಮ ಪಂಚಾಯತಿಯಲ್ಲಿ, ಸ್ಕೂಲಲ್ಲಿ ಎಲ್ಲೆಲ್ಲೋ ಆಚರಣೆ ಮಾಡ್ತೀರಿ, ಅದು ಎಲ್ಲ ಓಕೆ. ಬಟ್ ನಾನು ಎಷ್ಟೋ ಹಳ್ಳಿಗಳನ್ನು ಸರ್ವೆ ಮಾಡ್ತಾನೆ ಇದ್ದೀನಿ. ಆಗಸ್ಟ್ 15 ಅಂದರೆ ಒಂದು ಇತಿಹಾಸದ ದಿನ, ಸ್ವತಂತ್ರದ ದಿನ. ಆ ದಿನದಂದು ಆ ವರ್ಷ ನಾವು ಎಷ್ಟು ವರ್ಷ ಅದು ಸ್ವತಂತ್ರ ಸಿಕ್ಕತ್ತೆ ಅಲ್ಲಿವರೆಗೂ ಈ ದೇಶಕ್ಕೆ ಇತಿಹಾಸ ಕೊಟ್ಟವರು ಮತ್ತು ಇತಿಹಾಸ ಉಳಿಸಿದವರು, ಇತಿಹಾಸ ಬಿಟ್ಟು ಹೋದವರು, ಅವರ ಒಂದು ಜಾಗೃತಿನ ಒಬ್ಬ ಅವಿದ್ಯಾವಂತರಿಗೂ ಹೇಳ್ತೀನಿ, ಒಬ್ಬ ಬುದ್ಧಿವಂತರಿಗೂ ಹೇಳ್ತೀನಿ, ಅತಿ ಬುದ್ಧಿವಂತ ವಿದ್ಯಾವಂತರಿಗೂ ಹೇಳ್ತೀನಿ, ದಯವಿಟ್ಟು ನಿಮ್ಮ ನಿಮ್ಮ ಗ್ರಾಮದಲ್ಲಿ ಒಂದು ಸ್ಕೂಲ್ನಲ್ಲಿ ಇವತ್ತು ನಾಳೆ ಸ್ವತಂತ್ರ ದಿನದಂದು ನಮ್ಮ ದೇಶಕ್ಕೆ ನಾವು ಎಷ್ಟು ಕಷ್ಟಪಟ್ವಿ, ಇವತ್ತು ನಾವು ಹೆಂಗೆ ಸ್ವತಂತ್ರ ಪಡೆದ್ವಿ, ಇವತ್ತು ಅತಂತ್ರದಲ್ಲಿ ಹೆಂಗೆ ಬೀಳ್ತಾ ಇದ್ದೇವೆ, ಈಗ ನಾವೇನು ಮಾಡಿದ್ರೆ ಈ ದೇಶನ ಮತ್ತೆ ಅಳೆದು ಹೋದ ವಸ್ತು ಮರೆತು ಹೋದ ಈ ಒಂದು ಪ್ರೀತಿನ ಹೆಂಗೆ ಗಾಂಧೀಜಿಯವರು ತಂದು ಸ್ವತಂತ್ರ ಕೊಟ್ಟರು, ಹಂಗೆ ಇವತ್ತು ಅತಂತ್ರದಲ್ಲಿ ಬದುಕಾಕತ್ತೇವಲ್ಲ, ಇದನ್ನು ಮತ್ತೆ ನಾವು ಸ್ವತಂತ್ರ ಕಟ್ಟಬೇಕಾದ್ರೆ ಈ ಧ್ವಜದ ಶಕ್ತಿ ಇಟ್ಕೊಂಡು ಹೋಗ್ರಿ. ನೀವೆಲ್ಲ ರಾಜಕಾರಣಕ್ಕೆ ಮತ್ತು ಯಾವ್ಯಾವ ಕಾರ್ಯಕ್ರಮಕ್ಕೆ ಈ ಕನ್ನಡ ರಾಷ್ಟ್ರೀಯ ಧ್ವಜಕ್ಕೆ ಅವಮಾನ ಮಾಡ್ತಾನೆ ಬರ್ತೀರ, ಅದೇ ಥರ ಕನ್ನಡ ಧ್ವಜಕ್ಕೆ ಅವಮಾನ ಮಾಡ್ತಾ ಬರ್ತಿದ್ರ. ಇವತ್ತು ಈ ಶಿಗ್ಲಿ ಬಸ್ಯ ಇಷ್ಟು ಹೋರಾಟದ ದಿನಗಳನ್ನು ಉದ್ದೇಶಿಸಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತಾನೆ. ನನ್ನ ಆಸ್ತಿ ಅಂದರೆ ಈ ರಾಷ್ಟ್ರೀಯ ಧ್ವಜ, ಒಂದು ಕನ್ನಡದ ಧ್ವಜ. ಯಾಕಂದರೆ ನಾನು ರಾತ್ರಿ ಈ ಧಾರವಾಡ ಜೈಲಿಂದ ಬೆಂಗಳೂರು ರಾಜಧಾನಿವರೆಗೂ ಪಾದಯಾತ್ರೆ ಮಾಡಿದೆ. ಯಾಕೆ ಮಾಡಿದೆ ಅಂದರೆ ಹಿಂದೆ ಇದೇ ಒಂದು ಕರ್ನಾಟಕ 7 ಸೆಂಟ್ರಲ್ ಜೈಲಿನಲ್ಲಿ ಸೆಂಟ್ರಲ್ ಜೈಲಿಗೆ ಒಬ್ಬ ರಾಜ್ಯಪಾಲ ಇರ್ತಾರೆ. ಇವತ್ತು ರಾಜ್ಯಪಾಲರು ಇರ್ತಾರೆ. ಅವರ ಆದೇಶದ ಮೇರೆಗೆ ಕೈದಿಗಳು ಬಿಡುಗಡೆ ಮಾಡಬೇಕು. ಅಂಥದ್ರಲ್ಲಿ 161ನೇ ಸನ್ನಡತೆ ಒಂದು ವಿಧಿಯ ನಿಯಮದ ಪ್ರಕಾರ ಆ ಅಪರಾಧಿಗಳನ್ನ ಜೈಲಿಂದ ಬಿಡುಗಡೆ ಮಾಡ್ತಾ ಬಂದಿದ್ದನ್ನು 1988ರಿಂದ ಇಲ್ಲಿವರೆಗೂ ನಾನು ನೋಡ್ತಾನೆ ಬಂದಿದ್ದೀನಿ. ಇವತ್ತಿನ ವ್ಯವಸ್ಥೆಗಳು ಯಾವ ರೀತಿ 161ನಲ್ಲಿ ಬಿಡುಗಡೆ ಆಗಬೇಕಾದಂಥ ಸನ್ನಡತೆ ಆಧಾರದ ಮೇಲೆ ಬಿಡುಗಡೆ ಆಗಬೇಕಾದಂಥ ಕೈದಿಗಳನ್ನ ಯಾವ ರೀತಿ ಬಿಡುಗಡೆ ಮಾಡ್ತಾ ಬಂದಿದ್ರು, ಅದರ ವಿರುದ್ಧ ಹೋರಾಟ ಮಾಡಿ ಮತ್ತೆ ಅದೇ ಸನ್ನಡತೆ ಆಧಾರದ ಮೇಲೆ ಬಿಡುಗಡೆ ಮಾಡೋಂಥ ವ್ಯವಸ್ಥೆಗೆ ಈ ಶಿಗ್ಲಿ ಬಸ್ಯ ಮಾಡಿದಾನ. ಅದೇ ಥರ ಇವತ್ತು 78 ಜನ ಕೈದಿಗಳನ್ನ ನೀವು ಬಿಟ್ರಿ ಸ್ವತಂತ್ರದ ದಿನದ ಅಂಗವಾಗಿ. ಇವತ್ತ ಅವನ ಅಪರಾಧಕ್ಕೆ ಕಾನೂನಿದೆ. ಇವತ್ತ ಅವನ ಹಕ್ಕಿಗೆ ಧಕ್ಕೆ ಆಗದಂಗೆ ಕಾಪಾಡಬೇಕಾದ್ರೆ ಮಾನವ ಹಕ್ಕು ಆಯೋಗ ಇದೆ. ಇವು ಎರಡಕ್ಕೂ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ.
ಇವತ್ತು ಒಬ್ಬ ಕೈದಿ, ಒಬ್ಬ ಆರೋಪಿ ಒಂದು ಕೊಲೆ ಕೇಸ್ನಾಗ ಜೈಲಿಗೆ ಬಂದಿರ್ತಾನೆ. ಜೈಲಿಗೆ ಬಂದಾಗ ಅವನಿಗೆ ಆದಂಥ ಹೆಂಡತಿ 5 ಮಕ್ಕಳು ಇರ್ತವೆ. 5 ನಿಮಿಷಕ್ಕೆ ಚಟ, 5 ನಿಮಿಷದ ಆಟ, 5 ನಿಮಿಷದ ಸಿಟ್ಟಿನಲ್ಲಿ ಒಂದು ಕೊಲೆ ಆಗಿಬಿಟ್ಟಿರ್ತೈತಿ. ಅವನ್ನ ತೊಗೊಂಬಂದು ಪೊಲೀಸ್ನವರು ಇನ್ವೆಸ್ಟಿಗೇಷನ್ ಮಾಡಿ ಇವ್ರು ಹಿಂಗೆ ಕೊಲೆ ಮಾಡೋಣ, ಇಂಥ ಸಾಕ್ಷಿದಾರದಾರ ಇವೆಲ್ಲ ಪ್ರೂಫ್ ತೋರಿಸಿ ಕೋರ್ಟ್ಗೆ ಹಾಕಿದ್ದ ಕೋರ್ಟ್ ವಿಚಾರಣೆ ಮಾಡಿ ಅವನಿಗೆ ಖೈದಿ ಅಂತ ಪಟ್ಟ ಕಟ್ಟಿ ಜೀವಾವಧಿ ಶಿಕ್ಷೆ ಕೊಡ್ತೈತಿ. ಕೊಟ್ಟಾಗ ಕಾನೂನು ನಿಯಮದ ಪ್ರಕಾರ ಇವತ್ತು ನಾನು ಅಂದು 88ರಿಂದ ಇಲ್ಲಿವರೆಗೂ ನಾನು ನೋಡ್ಕೊಂಬಂದಂಥ ಒಂದೊಂದು ವಿಧಗಳಿಗೆ ಪ್ರಶ್ನೆ ಕೇಳಿದರೆ ಇವತ್ತು ಕಾನೂನು ಆಳ್ತಾ ಇರೋರೆಲ್ಲ ಉತ್ತರ ಕೊಡೋಕೆ ಆಗೋದಿಲ್ಲ. ಯಾಕಾಗೋದಿಲ್ಲ ಅಂದರೆ ಇವತ್ತು ಸನ್ನಡತೆ ಆಧಾರದ ಮೇಲೆ ಕೈದಿಗಳು ಬಿಡುಗಡೆ ಆಗಬೇಕಾದಂಥವ್ರು ಅನ್ನ ಇವತ್ತು ರಾಜಕಾರಣಿಗಳು ಒಳಗೂಡಿಸ್ಕೊಂಡು ಇದೇ BJP ಸರ್ಕಾರ ಮೊದಲು ತಪ್ಪು ಮಾಡಿದ್ದು, 12 ವರ್ಷಕ್ಕೆ ಬಿಡುಗಡೆ ಮಾಡಿದ್ರು ಏಕಕಾಲದಲ್ಲಿ ಕೈದಿಗಳನ್ನ. ಏಕಕಾಲದಲ್ಲಿ ಸನ್ನಡತೆ ಮೇಲೆ ಬಿಡುಗಡೆ ಆಗಬೇಕಾದಂಥ ಕೈದಿಗಳನ್ನ ಏಕಕಾಲದಲ್ಲಿ ಬಿಡುಗಡೆ ಮಾಡಿ ತಪ್ಪು ಮಾಡಿದರು. ಆಮೇಲೆ ಇದನ್ನು ಉದ್ದೇಶಿಸಿ ಧರ್ಮ್ ಸಿಂಗ್, ಕಾಂಗ್ರೆಸ್ ಸರ್ಕಾರದ ಧರ್ಮ್ ಸಿಂಗ್ ಏನು ಮಾಡಿದ ಮುಖ್ಯಮಂತ್ರಿ, ಎಲ್ಲ ಕೈದಿಗಳನ್ನ ಏಕಕಾಲದಲ್ಲಿನ 10 ವರ್ಷಕ್ಕೆ ಬಿಡುಗಡೆ ಮಾಡಿ ತೋರಿಸ್ಬಿಟ್ಟ ತನ್ನ ಬುದ್ಧಿ, ಕೆಟ್ಟ ಬುದ್ಧಿನ. ಇದನ್ನು ಉದ್ದೇಶಿಸಿ ಈ JDSನಲ್ಲಿ ಕುಮಾರಸ್ವಾಮಿ 8 ವರ್ಷಕ್ಕೆ ಕೈದಿಗಳನ್ನ ಬಿಡುಗಡೆ ಮಾಡಿಬಿಟ್ಟ ಏಕಕಾಲದಲ್ಲಿ. ಮತ್ತು ಇದಕ್ಕೆ ಪ್ರಶ್ನೆ ಮಾಡೋಕ್ಕೆ ರಾಜ್ಯಪಾಲ ಆ ಸಂದರ್ಭದಲ್ಲಿ ಬಿಡುಗಡೆ ಮಾಡೋಂಥ ಸಂದರ್ಭದಲ್ಲಿ ರಾಜ್ಯಕ್ಕೆ ರಾಜ್ಯಪಾಲರು ಇದ್ರೋ ಇಲ್ಲ. ಇದನ್ನು ಉದ್ದೇಶಿಸಿ ಭಾರದ್ವಾಜ ಅವರು ಈ ಥರ ಕೈದಿಗಳನ್ನ ಬಿಡುಗಡೆ ಮಾಡ್ತಾ ಹೊಂಟ್ರಿ ರಾಜಕಾರಣಿಗಳು ಅಂತ ತಡೆ ಹಿಡಿದ್ರೆ ಮತ್ತೆ ಅದು ತಪ್ಪು ಅನ್ನೋದು ಗೊತ್ತಾಗಿ ಈಗ ಮತ್ತೆ ಸನ್ನಡತೆ ಮೇಲೆ ಆಧಾರದ ಮೇಲೆ ಬಿಡುಗಡೆ ಮಾಡ್ತಿರಲ್ಲ, ನೀವು ಮಾಡಿದ ತಪ್ಪು ನಿಮ್ಗೆ ಏನು ಶಿಕ್ಷೆ ಕೊಡಬೇಕು? Hate the crime but not the criminal. ನಾ ಕೇಳೋ ಪ್ರಶ್ನೆಗೆ ಇವತ್ತು ನಾನು ಕೇಳ್ತೀನಿ. ಇವತ್ತು ಅಮಾಯಕರ ಮೇಲೆ, ಇವತ್ತು ಈ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆನ ನಾನು ಒಂದು ಎರಡು ಮಾತು ಮಾತಾಡೋಕ್ಕೆ ಈಗ ಇಷ್ಟಪಡ್ತೀನಿ. ಇವತ್ತು ಒಬ್ಬ ಎಲ್ಲಿಂದ ಬಂದು ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಇವತ್ತು SIT ಅವ್ರಿಗೆ ಗೊತ್ತೈತಿ ಅವ್ನು ಯಾರು ಅನ್ನೋದು, ಅಲ್ಲಿ ನ್ಯಾಯಾಧೀಶರಿಗೆ ಗೊತ್ತೈತಿ, ಅವ್ನು ಕರ್ಕೊಂಬಂದಂಥ ಲಾಯರ್ಗಳಿಗೆ ಗೊತ್ತೈತಿ ಈ ವ್ಯಕ್ತಿ ಯಾರು, ಇವನ ಚರಿತ್ರೆ ಏನು, ಇವನೇನು ಸತ್ಯ ಹೇಳ್ದ, ಯಾರ್ಯಾರ ಹತ್ರ ಸತ್ಯ ಹೇಳ್ದ, ಅವರೆಲ್ಲರೂ ಸೇರಿ ಇವನ್ನ ಒಂದು ತನಿಖೆ ಮಾಡ್ತೀರಿ ಇವನ ಕಡೆಯಿಂದ ಅಂದಾಗ, ಇದನ್ನು ಸರ್ಕಾರ ಮುಂದಿಟ್ಟಾಗ ಸರ್ಕಾರ SIT ತನಿಖೆ ಕೊಟ್ಟಾಗ ಈ SIT ತನಿಖೆ ಮತ್ತು ಇವನ ಆರೋಪಗಳನ್ನ ತೊಗೊಂಡೋಗಿ ಇಷ್ಟು ದಿನ ಒಂದು ಅವ ತೋರಿಸಿದ್ದೇನೆ ಅಂದಾಗ ಅಲ್ಲಿ ಕೆಲವೊಂದು ವಸ್ತುಗಳು ಸಿಕ್ಕವು ಅಂದಾಗ ಇವತ್ತು ಅದನ್ನು ನಿಲ್ಲಿಸ್ಬೇಕಂತಂದು ಅರ್ಧ ಜನ ಹೋರಾಟ ಮಾಡ್ತಾರೆ, ಅರ್ಧ ಜನ ಇದನ್ನು ಪಾಪನ ತೊಳಿಬೇಕಿದನ್ನು ಅಂತಂದು ಅರ್ಧ ಜನ ಹೋರಾಟ ಮಾಡ್ತಾ ಇದ್ದಾರೆ. ಇದರಲ್ಲಿ ಆ ಹಿಂದೂಗಳಿಂದಲೇ ಹಿಂದೂಗಳಿಗೆ ಧಕ್ಕೆ ಆಗಂಥ ವ್ಯವಸ್ಥೆಯಲ್ಲೇ ನಡೀತಾ ಇದ್ದಾರೆ ಅಂದ ಬಳಿಕ ಇವತ್ತು ಆ ಧರ್ಮಸ್ಥಳ ಕ್ಷೇತ್ರನ ನಾನು ಯಾವತ್ತೂ ಹೇಳ್ತಾ ಬಂದಿದ್ದೀನಿ. ಇಲ್ಲೇ SIT ಅವ್ರು ಏನು ಮಾಡಬೇಕಾಗಿತ್ತು, ಒಂದು ತನಿಖೆ ಸಂದರ್ಭದಲ್ಲಿ ಆ ಒಂದು ಊರು ಗ್ರಾಮ, ಈ ಗ್ರಾಮದವ್ರಿಗೂ ಒಂದು ಮಾಹಿತಿ ಕೊಡಬೇಕಾಗಿತ್ತು, ಆ ದೇವಸ್ಥಾನಕ್ಕೂ ಒಂದು ದಿಗ್ಬಂಧನ ಹಾಕಬೇಕಾಗಿತ್ತು. ಈ SIT ತನಿಖೆಯನ್ನು ಕೂಲಂಕುಷವಾಗಿ ತನಿಖೆ ಮಾಡಕ್ಕೆ ಬಿಡಬೇಕಾಗಿತ್ತು. ಇದು SIT ಅವರು ಏನು ಏಕೋಪಾಕ ಮಾಡ್ದಂಗೆ ಈ ಒಂದು ಪಬ್ಲಿಕ್ನ ಮುಂದ್ಗಡೆ ತನಿಖೆ ಮಾಡಿದ್ರೆ ಅವೆಲ್ಲ ಸೋರಿಕೆ ಆಗ್ತವೆ. ಸೋರಿಕೆ ಆಗ್ತಾವೆ. ಅವಾಗ ಈ ತನಿಖೆ ಯತ್ರ ಪತ್ರ ಹೋಗ್ತೈತಿ. ಅದಕ್ಕೋಸ್ಕರ ಒಂದು ಅನುಮಾನದ ಹುತ್ತ ಅವನು ಹೇಳಿದಾನ, ನೂರಾರು ಹೆಣ್ಣುಗಳನ್ನ ನಾನು ಮುಚ್ಚಿದ್ದೀನಿ ಅಂದಾಗ ಅಲ್ಲಿ ಕೆಲವೊಂದು ಅದೇ ಗ್ರಾಮದವರು ಅಲ್ಲೇ ಆ ಮುಚ್ಚಿದಾರ, ಅದು ಆಗಿದವು ಇದು ಆಗಿದವು ಅಂದ್ರೆ ಅಲ್ಲಿ ಯಾವುದಕ್ಕೂ ಉತ್ತರ ಕೊಡಬೇಕಾಗಿದೆ. ಇವತ್ತು ಆ ಧರ್ಮಸ್ಥಳದಾಗ ಯಾರು ಸತ್ತಿಲ್ಲ, ಹೊರಗಡೆ ಬಂದವರು ಆತ್ಮಹತ್ಯೆ ಮಾಡ್ಕೊಂಡು ಹೋಗ್ಯಾರ ಅನ್ನೋದೇ ನಿಮ್ಮ ಅನಿಸಿಕೆ ಇದ್ರೆ ಇದು ತನಿಖೆನ ಯಾವ ರೀತಿ ಕೋರ್ಟ್ ಆದೇಶ ಮಾಡೈತಿ, ಆ ಆದೇಶನ ಯಾವ ರೀತಿ ನೀವು ಮುರಿದು ಹಾಕ್ತೀರಿ ಅದನ್ನು ನಾನು ನೋಡ್ತೀನಿ ಮುಂದಿನ ದಿನಗಳಲ್ಲಿ. ಅದಕ್ಕೋಸ್ಕರ ಎಲ್ಲ ತನಿಖೆ ಆಗಬೇಕು. ತನಿಖೆ ಆಗದೇ ಸತ್ಯಾಸತ್ಯತೆ ಹೊರಗೆ ಬರೋಕ್ಕಾಗೋದಿಲ್ಲ. ಈಗ ನೀವು ಬಿಟ್ಟರು ಇವತ್ತು ಅರ್ಧ ಮಂದಿ ಆ ಧರ್ಮಸ್ಥಳ ಕ್ಷೇತ್ರದ ಗ್ರಾಮದಲ್ಲಿ ಇಂಥ ಅನಾಹುತಗಳು ನಡೆದಿದ್ದನ್ನು ವಿರೋಧಿಸ್ತಾ ಬಂದಾರ. ಅರ್ಧ ಮಂದಿ ಅದನ್ನು ಇಲ್ಲಿ ಧರ್ಮಸ್ಥಳ ಹಕ್ಕಿ ಧಕ್ಕೆ ಆಗ್ತೈತೆ ಅನ್ನೋರು ಅದಾರ. ಇವತ್ತು ಇಡೀ ಎರಡು ಒಂದು ಸಂಘಗಳು ಇಡೀ ಧರ್ಮಸ್ಥಳನ ದೇವಸ್ಥಾನ ಅಂತ ತಿಳ್ಕೊಂಡು ಬದುಕ್ತಕ್ಕಂಥವ್ರಿಗೆ ಇವತ್ತು ಅರ್ಧ ಮಂದಿಗೆ ಅನುಮಾನ, ಅರ್ಧ ಮಂದಿಗೆ ಅದು ವಿರೋಧ ಮಾಡೋಂಥದ್ದು ಐತೆ ಅಂದ್ಬಳಕೆ ಧರ್ಮಸ್ಥಳಕ್ಕೆ ಭಕ್ತರು ಕಮ್ಮಿ ಆಗುತ್ತಾರೆ ಇನ್ನು ಮುಂದೆ. ಯಾಕೆ ಆಗ್ತಾರೆ ಅಂದ್ರೆ ಅಲ್ಲಿ ಅವ್ರ ಊರಾಗ ಇದು ಸತ್ತಿಲ್ಲ, ಇಲ್ಲಿ ಬಂದು ಊರು ಹಾಕೊಂಡು ಹೋಗೋದು ಅದು ಮಾಡೋದು ಸಾಯ್ತಾರೆ ಅಂದ್ರೆ ಅಲ್ಲಿ ಯಾಕೆ ಅವ್ರನ್ನ ಕರೆಸ್ಬೇಕು? ಏನಂತೀರಿ ಸರ್?
ಕರೆಕ್ಟ್.
ಅವ್ರು ಬಂದು ಅವ್ರು ಕಾಯಕ್ಕಿಲ್ಲ ಅಂದರೆ ಮತ್ತೆ ಅಲ್ಲಿ ಇವತ್ತು ಒಂದು ಗುಡ್ದಾಗ ಒಂದು ರೇವಣ ಸಿದ್ದನ ಬೆಟ್ಟದಾಗ ಅಲ್ಲಿ ಯಾರು ಕಾವಲಿರೋದು ರಾತ್ರಿ ಆತಂದ್ರೆ, ಅಲ್ಲಿ ಯಾರು ಸತ್ತರಂದ್ರೆ ಅದಕ್ಕೆ ಅವರೇ ಉತ್ತರ ಕೊಡಬೇಕು, ಹೌದಲ್ಲ? ಆ ಬೆಟ್ಟನ ಉತ್ತರ ಕೊಡಬೇಕು.
ಎಲ್ಲಿ ರೇಣುಸಿದ್ಧ ಮಠ
ರೇವಣ ಎಲ್ಲೇ ಒಂದು ಗುಡ್ಡದಾಗ ಒಂದು ದೇವಸ್ಥಾನ ಇರ್ತೈತಪ್ಪ, ಅಲ್ಲಿ ಹೋಗಿ ಒಬ್ಬನ ತಪಸ್ಸು ಮಾಡ್ಕೊಂಡು ಕೂತಿರ್ತಾನೆ, ಅವ್ನಿಗೆ ಯಾರು ರಕ್ಷಣೆ ಇರೋದಿಲ್ಲ, ಅವನಿಗೆ ಅವನೇ ಉತ್ತರ ಕೊಡಬೇಕು, ಹೌದಲ್ಲ? ಇವತ್ತು ಧರ್ಮಸ್ಥಳ ಕ್ಷೇತ್ರದಲ್ಲಿ ಇಷ್ಟು ಮಂದಿ ಸತ್ತಿದಾರ, ಇಲ್ಲಿ ಸಾಯ್ತಾ ಇದ್ದಾರೆ, ಎಲ್ಲರೂ ಅವ್ರು ಹೇಳ್ತಾ ಇದ್ದಾರೆ, ನೋಡಿದಾರ. ಆದ್ರೆ ಅದು ಯಾರು ಹೆಣ, ಯಾವ ಸತ್ತಾರ, ಅವ್ರು ಯಾರ್ಯಾರು ಮಂದಿ ಸತ್ತಾರ, ಒಂದೊಂದು ಸಲ ಊರು ಹಾಕೊಂಡು ಸತ್ತಾರ, ಔಚ್ಕೊಂಡು ಹಗ್ಗ ಕಟ್ಕೊಂಡು ಬಿದ್ದು ಸತ್ತಿದಾರ, ಹೀಗೆಲ್ಲ ಅನುಮಾನದ ಹೊರಗಡೆ ಬಂದವರು ಸತ್ತೋಗಿದ್ದಾರೆ ಅಂದಾಗ ಅದಕ್ಕೆ ಯಾವ ವ್ಯವಸ್ಥೆನೂ ಅದಕ್ಕೆ ಯಾವ ಆಧಾರಗಳೂ ಇಲ್ಲ ಅಂದಾಗ ಮತ್ತು ಅಲ್ಲಿ ಅಮಾಯಕರು ಯಾಕೆ ಸಾಯ್ಬೇಕು? ಅಲ್ಲಿ ಯಾಕೆ ಅವಕಾಶ ಕೊಡ್ಬೇಕು? ಧರ್ಮಸ್ಥಳ ಮಂಜುನಾಥನಿಗೆ ಭಕ್ತರಿಗೆ ಯಾಕೆ ಅವಕಾಶ ಕೊಡ್ಬೇಕಂದ್ರೆ ನೀವು ಮಾಡ್ಕೊಂಡು ಹೋಗ್ಬಿಡಿಲ್ಲ.
ಅದನ್ನ ತಡೆಗಟ್ಟಬೇಕು ಅದನ್ನ.
ಅಂತ ತಡೆಗಟ್ಟಬೇಕಂದ್ರೆ ಇವತ್ತು ಅದು ಅಲ್ಲಿ ಅಮಾಯಕರು ಬಂದು ಸಾಯ್ತಾರೆ, ಪ್ರೇಮಿಗಳು ಬಂದು ಸಾಯ್ತಾರೋ ಅಥವಾ ಅಲ್ಲಿ ಅತ್ಯಾಚಾರಗಳು ಆಗ್ತಾರೋ, ಒಟ್ಟು ಹೆಣಗಳು ಸತ್ತಿದ್ವು ದಾಖಲಾಗಳು ಆ ಊರಿನವರು ಕೊಡ್ತಾರೆ, ಅಲ್ಲಿ ಅದಕ್ಕೆ ಹೋರಾಟ ಮಾಡೋರು ಅದಾರ, ಅದನ್ನು ತೋರಿಸ್ತೇನೆ ಅನ್ನೋರು ಅದಾರ. ಅಲ್ಲೇ ಒಂದು ಆರನೇ ಇದ್ರಾಗ ಒಂದಿಷ್ಟು ಎಲುಬು ಸಿಕ್ಕವು ಅಂದಾಗ ಅವನ ಅಲ್ಲೊಂದು ಸತ್ಯ ಐತೆ ಅಂದಾಗ ಏನು ಮಾಡೋಕ್ಕಾಗಲ್ಲ. ಹಿಂದೆ ಯಾರ ಸುಷ್ಮಾ ಸ್ವರಾಜ್ ಯಾವ ರೀತಿ ಮಹಾರಾಷ್ಟ್ರ BJP ಇದ್ರಾಗಿದ್ಲಲ್ರಿ ಸುಷ್ಮಿತಾ.
ವಿಶೇಷ ಹಾಗೂ ಪ್ರತಿದಿನದ ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ನಿಮ್ಮ ನ್ಯೂಸ್ 27 ಹಾವೇರಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.